ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, ಮೂರು ಚಕ್ರದ ಸೈಕಲ್ ಅಥವಾ ಮೋಟಾರ್ ಸೈಕಲ್ ಕೇವಲ ಚಿಕ್ಕ ಮಕ್ಕಳ ಗಾಡಿ ಅಲ್ಲ. ಗಂಟೆಗೆ 200 ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋಗೋ ದೊಡ್ಡವರು ಇಷ್ಟಪಡೋ ಮೂರು ಚಕ್ರದ ಮೋಟಾರ್ ಸೈಕಲ್ಗಳು ಇವೆ. ಟೂ ವೀಲರ್ಗಳನ್ನ ಬೈಕ್ ಅನ್ನೋ ಹಾಗೆ ಈ ಮೂರು ಚಕ್ರದ ವಾಹನಗಳನ್ನ ಟ್ರೈಕ್ ಅಂತಾರೆ. ಚೆನ್ನೈ ಮೂಲದ ಸ್ಟಾರ್ಟ್ಅಪ್ ಒಂದು ಹೊಸ ಸೂಪರ್ ಟ್ರೈಕ್ ರಿವೀಲ್ ಮಾಡಿದೆ. ಆಟೋಮೊಬೈಲ್ ಪ್ರಿಯರು ಈ ಟ್ರೈಕ್ ನೋಡಿ ಸೈಕ್ ಆಗಿದ್ದಾರೆ. ಹಾಗಿದ್ರೆ ಈ ಟ್ರೈಕ್ನ ವಿಶೇಷತೆ ಏನು, ಈ ವಿಚಿತ್ರ ಡಿಸೈನ್ಗೆ ಏನ್ ಕಾರಣ, ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಕಾರ್ ರೀತಿಯ ಬೈಕ್ಸ್, ಬೈಕ್ ರೀತಿಯ ಕಾರ್ಗಳು. ಸ್ನೇಹಿತರೆ, ಹಿಂದ್ಗಡೆ ಎರಡು ಚಕ್ರ, ಮುಂದ್ಗಡೆ ಒಂದು ಚಕ್ರ, ಈ ರೀತಿ ಆಟೋ ರಿಕ್ಷಾ ಕೂಡ ನೀವು ನೋಡಿದ್ದೀರಾ. ಇಂಥ ವಾಹನವನ್ನ ಟ್ರೈಕ್ ಅಂತ ಕರೀತಾರೆ. ಅದೇ ಮುಂದ್ಗಡೆ ಎರಡು ಚಕ್ರ ಇದ್ದು ಹಿಂದೆ ಒಂದೇ ಚಕ್ರ ಇದ್ರೆ ಅದು ರಿವರ್ಸ್ ಟ್ರೈಕ್ ಆಗುತ್ತೆ. ಇವು ಮೋಟಾರ್ ಸೈಕಲ್ ಹಾಗೂ ಕಾರ್ಗಳ ಎಲಿಮೆಂಟ್ಸ್ ಬ್ಲೆಂಡ್ ಆಗಿರೋ ವಾಹನಗಳು. ಯುರೋಪ್, ಅಮೆರಿಕ, ಏಷ್ಯಾ ಪ್ಯಾಸಿಫಿಕ್ನಲ್ಲಿ ಇವು ಸಖತ್ ಪಾಪ್ಯುಲರ್ ಆಗಿವೆ. ಈಗಲೂ ಇವುಗಳಿಗೆ ಅಲ್ಲಿ ದೊಡ್ಡ ಮಾರ್ಕೆಟ್ ಇದೆ. 2022ರಲ್ಲಿ ಜಾಗತಿಕ ಟ್ರೈಕ್ ಮಾರ್ಕೆಟ್ $2.6 ಬಿಲಿಯನ್, ಅಂದರೆ ಸುಮಾರು 18.2 ಸಾವಿರ ಕೋಟಿ ರೂಪಾಯಿ ಅಷ್ಟಿತ್ತು. Harley Davidson Triglide, Freewheeler, Yamaha Niken, Campagna Motors T Rex RR, Boom Trike Mustang, Kymco CV3 ಹೀಗೆ 10 ಹಲವು ಟ್ರೈಕ್ಗಳಿಗೆ ಫ್ಯಾನ್ ಫಾಲೋಯಿಂಗ್ಸ್ ಇದೆ. ಆದರೆ ಇವೆಲ್ಲ ಬೈಕ್ ರೀತಿ ಕಾಣಿಸೋ ಟ್ರೈಕ್ಗಳು. ಆದರೆ ಸೂಪರ್ ಕಾರ್ ಫೀಲ್ ಕೊಡೋ ಟ್ರೈಕ್ಗಳ ಪೈಕಿ ಇದೆ ಕ್ಯಾಂಪನ್ಯಾ ಮೋಟಾರ್ಸ್ನ ಟಿರೆಕ್ಸ್, ಪೋಲಾರಿಸ್ ಸ್ಲಿಂಗ್ ಶಾಟ್, ಮ್ಯಾರೋಟಿ ಮುಂತಾದ ಟ್ರೈಕ್ಗಳು ಸಿಕ್ಕಾಪಟ್ಟೆ ಫೇಮಸ್. ಇತ್ತೀಚೆಗೆ ತೆರೆಕಂಡ ಪ್ರಭಾಸ್ರ ಕಲ್ಕಿ ಸಿನಿಮಾದಲ್ಲೂ ಕೂಡ ಬುಜ್ಜಿ ಅನ್ನೋ ಒಂದು ಕಾರ್ ಇತ್ತಲ್ಲ, ಅದು ಕೂಡ ಒಂದು ಟ್ರೈಕ್ನ ಮಾಡೆಲ್ಲೇ. ಟ್ರೈಕ್ ರೀತಿಯಲ್ಲಿ ಡಿಸೈನ್ ಮಾಡಿರುವ ಒಂದು ಕಾರ್, ಅದು ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿತ್ತು, ವೈರಲ್ ಆಗಿತ್ತು, ನಿಮಗೆಲ್ಲ ನೆನಪಿರ್ಬೋದು. ಈಗ ನಮ್ಮ ಭಾರತದಲ್ಲಿ ಚೆನ್ನೈನ ಬ್ಯಾಡ್ ಬಾಯ್ ಅನ್ನೋ ಕಂಪನಿ ರಿವೀಲ್ ಮಾಡಿರೋ ಟ್ರೈಕ್ ವಾಹನ ಪ್ರಿಯರ ಗಮನ ಸೆಳೀತಾ ಇದೆ. ಈ ಟ್ರೈಕ್ ಮೂಲಕ ಈ ಕಂಪನಿ ಭಾರತದ ಅರ್ಬನ್ ಮೊಬಿಲಿಟಿಯನ್ನೇ ರೀಡಿಫೈನ್ ಮಾಡ್ತೀವಿ ಅಂತ ಹೇಳ್ತಿದೆ. ಹಾಗಿದ್ರೆ ಇದರಲ್ಲಿ ಅಂಥದ್ದು ಏನಿದೆ, ಯಾಕೆ ಈ ಟ್ರೈಕ್ ಬೇಕು? ರೇಸ್ ಕಾರ್ನ ಅಡ್ರೆನಲಿನ್, ಸೂಪರ್ ಬೈಕ್ನ ಥ್ರಿಲ್. ಸ್ನೇಹಿತರೆ, ಇದು ದೇಶದ ಮೊದಲ ಸೂಪರ್ ಟ್ರೈಕ್. ಒಂದ್ಸಲ ಲುಕ್ಸ್ ನೋಡೋದಾದ್ರೆ ಮುಂದಿನಿಂದ ಲೈಟ್ ಆಗಿ ಲ್ಯಾಂಬೋಗಿನಿ ಹುರಕಾನ್, ಟಾಟಾ ಅಲ್ಟ್ರೋಸ್ಗಳ ತರ ಅತ್ಯಾಧುನಿಕ ಆಟೋ ರೀತಿ ಕಾಣಿಸ್ತಾ ಇದೆ. ಆದರೆ ಸೈಡ್ ಆಂಗಲ್ನಲ್ಲಿ ಕಟ್ ಮಾಡಿಟ್ಟಿರೋ ರೆಡ್ ವೆಲ್ವೆಟ್ ಕೇಕ್ ಪೀಸ್ ರೀತಿ ಕಾಣಿಸ್ತಾ ಇದೆ. ಆದರೆ ಒಟ್ಟಾರೆಯಾಗಿ ಫ್ಯೂಚರಿಸ್ಟಿಕ್ ಲುಕ್ ಅನ್ನು ಹೊಂದಿದೆ. ಮುಂದೆ ಎರಡು, ಹಿಂದೆ ಒಂದು ಚಕ್ರ ಇರೋದ್ರಿಂದ ಬೇಸಿಕಲಿ ಇದು ರಿವರ್ಸ್ ಟ್ರೈಕ್. ಟ್ರೈಕ್ಗೆ ಉತ್ತಮ ಏರೋಡೈನಮಿಕ್ಸ್ ಕೊಡೋಕೆ ಈ ರೀತಿ ಡಿಸೈನ್ ಮಾಡಲಾಗಿದೆ. ಸಾಮಾನ್ಯವಾಗಿ ಟ್ರೈಕ್ಗಳಿಗೆ ಒಂದೇ ಸೀಟ್ ಇರುತ್ತೆ, ಆದರೆ ಸೆಗ್ಮೆಂಟ್ನಲ್ಲೇ ಮೊದಲ ಬಾರಿಗೆ ಈ ಟ್ರೈಕ್ನಲ್ಲಿ ಎರಡು ಸೀಟ್ ಕೊಡಲಾಗ್ತಿದೆ. ಕಾರಣ ನಗರದ ಜೋಡಿಗಳ ವೀಕೆಂಡ್ ಗೇಟ್ವೇ, ಯುವ ಸಮೂಹವನ್ನ ಟಾರ್ಗೆಟ್ ಮಾಡಿಕೊಂಡು ಈ ಟ್ರೈಕ್ ಡಿಸೈನ್ ಮಾಡಿರೋದು. ಇದೇ ಕಾರಣಕ್ಕೆ ಕಂಪನಿ ಇದರಲ್ಲಿ F1 ಕಾರುಗಳಲ್ಲಿರುವಂತಹ ಕಾಕ್ಪಿಟ್ ಕೊಡ್ತಾ ಇದೆ.
ಅಂದರೆ ಇದು ಕಾರ್ ಥರ ಇದ್ರೂ ಕೂಡ ಸ್ಟಿಯರಿಂಗ್ ಸೈಡ್ನಲ್ಲಿರೋದಿಲ್ಲ, F1 car ಥರ ಮಧ್ಯದಲ್ಲಿರುತ್ತೆ. F1 ರೀತಿಯ ಹೆಕ್ಸಗೋನಲ್ ಸ್ಟೀರಿಂಗ್ ಇರುತ್ತೆ. ಹಾಗಿದ್ಮೇಲೆ ಸ್ಪೀಡ್ ಕೂಡ ಇರಲೇಬೇಕಲ್ವಾ? ಎಸ್, ಸೂಪರ್ ಬೈಕ್ಗಳ ಥರನೇ ಬ್ಯಾಡ್ ಬಾಯ್ ಟ್ರೈಕ್ಗೆ 0ರಿಂದ 100 ಕಿಲೋಮೀಟರ್ಸ್ ತಲುಪೋಕೆ ಜಸ್ಟ್ 4.5 ಸೆಕೆಂಡ್ ಸಾಕು. ಟಾಪ್ ಸ್ಪೀಡ್ ಬರೋಬ್ಬರಿ 200 ಕಿಲೋಮೀಟರ್ ಅಂತ ಕಂಪನಿ ಹೇಳ್ತಾ ಇದೆ. ಆದರೆ ಈಗಲೇ ಎಕ್ಸೈಟ್ ಆಗೋ ಅಗತ್ಯ ಇಲ್ಲ. ಈ ಟ್ರೈಕ್ನ ಟೆಸ್ಟಿಂಗ್ ರಿಸಲ್ಟ್ಸ್ ಏನು ಬರುತ್ತೆ ಅಂತ ಕಾದು ನೋಡಬೇಕು. ಆದರೆ ಸದ್ಯ ನಮ್ಮ ರೋಡ್ಗಳಲ್ಲಿರೋ ಈ ಸ್ಪೀಡ್ ತಲುಪೋ ಅಂಡರ್ 400 cc bike ಬಹುಶಃ ಕವಸಕಿ ನಿಂಜಾ ZX4RR ಒಂದೇ ಅಂತ ಕಾಣುತ್ತೆ. ಹಾಗಿದ್ರೆ ಈ ಟ್ರೈಕ್ನ ಪವರ್ ಸೀಕ್ರೆಟ್ ಏನು? ಎಲ್ಲಿಂದ ಬರುತ್ತೆ ಪವರ್? ಎಸ್, ಪವರ್ಫುಲ್ ಬ್ಯಾಟ್ರಿ. ಸದ್ಯಕ್ಕೆ ಇದರಲ್ಲಿ 20 ಕಿಲೋ ವ್ಯಾಟ್ ಅವರ್ ಸಾಮರ್ಥ್ಯದ ಬ್ಯಾಟ್ರಿ ಇರುತ್ತೆ. ಸುಮಾರು 400 ಕಿಲೋಮೀಟರ್ ರೇಂಜ್ ಕೊಡುತ್ತೆ ಅಂತ ಬ್ಯಾಡ್ ಬಾಯ್ ಕಂಪನಿ ಕ್ಲೇಮ್ ಮಾಡ್ತಾ ಇದೆ. ಈ ಟ್ರೈಕ್ನಲ್ಲಿ ಎರಡು ಡ್ರೈವಿಂಗ್ ಮೋಡ್ಸ್ ಇರುತ್ತೆ. ಒಂದು ರಿಲ್ಯಾಕ್ಸ್ ಆಗಿ ಕ್ರೂಸ್ ಮಾಡೋಕೆ, ಇನ್ನೊಂದು ರೈಡರ್ಗಳಿಗೆ ಅಡ್ರೆನಲಿನ್ ರಶ್ ಬರಿಸೋ ಸ್ಪೋರ್ಟ್ಸ್ ಮೋಡ್. ಈ ಎಂಥೂಸಿಯಾಸ್ಟ್ಗಳಿಗೆ ಗಮ್ಮತ್ತಲ್ಲಿ ಎಂಜಾಯ್ ಮಾಡಿಕೊಂಡು ಗಾಡಿ ಓಡಿಸ್ಬೇಕು ಅನ್ನೋ ಸ್ಪೀಡ್ ಥ್ರಿಲ್ಲನ್ನು ಅನುಭವಿಸೋಕೆ ಬಯಸೋರಿಗೆ ಸ್ಪೋರ್ಟ್ಸ್ ಮೋಡ್ ಕೂಡ ಇರುತ್ತೆ. ನಮ್ಮ ರೋಡ್ಗಳಿಗೆ ಈ ಟ್ರೈಕ್ ಸೂಟ್ ಆಗುತ್ತಾ? ಸ್ನೇಹಿತರೆ, ಬ್ಯಾಡ್ ಬಾಯ್ ಟ್ರೈಕ್ನ ಗಾತ್ರ ಸೂಪರ್ ಬೈಕ್ಗಿಂತ ಸ್ವಲ್ಪ ಜಾಸ್ತಿ ಹಾಗೂ ಕಾರ್ಗಳಿಗಿಂತ ಸ್ವಲ್ಪ ಕಮ್ಮಿ ಇದೆ. ಖಂಡಿತ ರೋಡ್ಗಳಲ್ಲಿ ಕಾರಿಗೆಲ್ಲ ಬೇಕಾಗೋಷ್ಟು ಜಾಗದಕ್ಕೆ ಬೇಡ. ಇದರ ಟರ್ನಿಂಗ್ ರೇಡಿಯಸ್ ಜಸ್ಟ್ 4.6 ಮೀಟರ್ ಇದೆ. ಅಂದರೆ ರೆಗ್ಯುಲರ್ ಹ್ಯಾಚ್ ಬ್ಯಾಕ್ಗಳನ್ನು ಯೂ ಟರ್ನ್ ಮಾಡೋಕೆ ಬೇಕಾಗೋದಕ್ಕಿಂತ ಕಮ್ಮಿ ಜಾಗದಲ್ಲಿ ಇದನ್ನು ಯೂ ಟರ್ನ್ ಮಾಡ್ಬೋದು. ಗ್ರೌಂಡ್ ಕ್ಲಿಯರೆನ್ಸ್ 180 mm ಇದೆ. ಇದು ಕೂಡ ರೆಗ್ಯುಲರ್ ಹ್ಯಾಚ್ ಬ್ಯಾಕ್ಗಳಿಗಿಂತ ಜಾಸ್ತಿ. ಇನ್ಫ್ಯಾಕ್ಟ್ ಟ್ರೈಕ್ಗಳನ್ನು ಆಫ್ ರೋಡಿಂಗೂ ಬಳಸೋದುಂಟು. ಇನ್ನು ಇದರ ವೀಲ್ ಬೇಸ್ 2800 mm ಇದೆ. ಅಂದರೆ ಟೊಯೋಟಾ ಇನೋವಾಗಿಂತ ಜಾಸ್ತಿ. ಹಾಗಂತ ಇನೋವಾಗಿಂತ ಈ ಟ್ರೈಕ್ ಉದ್ದ ಇರಲ್ಲ. ಯಾಕಂದರೆ ಈ ಟ್ರೈಕ್ನಲ್ಲೂ ಕೂಡ ಬೈಕ್ ರೀತಿ ವೀಲ್ಗಳು ಫ್ರಂಟ್ ಮತ್ತು ಬ್ಯಾಕ್ ಎಂಡ್ನಲ್ಲಿರ್ತವೆ. ಹಾಗಂತ ಇನೋವಾಗಿಂತ ಈ ಟ್ರೈಕ್ ಏನು ಉದ್ದ ಇರಲ್ಲ. ಟ್ರೈಕ್ಗಳಲ್ಲೂ ಬೈಕ್ ರೀತಿ ವೀಲ್ಗಳು ಫ್ರಂಟ್ ಮತ್ತು ಬ್ಯಾಕ್ ಎಂಡ್ನಲ್ಲಿರ್ತವೆ. ಇನ್ನು ಇದರ ತೂಕ ಸುಮಾರು 350 kg ಇದೆ. ಸೊ ಬೈಕ್ ಥರ ಫೀಲ್ ಕೊಡೋ ಕಾರ್ ತಗೋಬೇಕು, ಅದರಲ್ಲೂ EV ತಗೋಬೇಕು ಅನ್ನೋರಿಗೆ ಒಳ್ಳೆ ಚಾಯ್ಸ್ ಆಗಬಹುದು. ಆದರೆ ಇದರಲ್ಲಿ ಬೈಕ್ ಫೀಲ್ ಇರೋಕೆ ಹೇಗೆ ಸಾಧ್ಯ ಅಂತ ಕೆಲವರು ಕೇಳಬಹುದು. ಸ್ನೇಹಿತರೆ, ಟ್ರೈಕ್ಗಳ ಸ್ಪೆಷಾಲಿಟಿನೇ ಅದು. ಕಾರ್ನರ್ಗಳಲ್ಲಿ ಅವು ಟಿಲ್ಟ್ ಆದ್ರೂ ಸ್ಟೇಬಲ್ ಆಗಿರೋದ್ರಿಂದಲೇ ಜನ ಅವುಗಳನ್ನು ಇಷ್ಟಪಡ್ತಾರೆ. ಈ ಸ್ಟೆಬಿಲಿಟಿ ಕೊಡೋಕೆ ಟ್ರೈಕ್ಗಳಲ್ಲಿ ವಿಶೇಷ ಟಿಲ್ಟಿಂಗ್ ಮೆಕ್ಯಾನಿಸಮ್ ಕೂಡ ಯೂಸ್ ಮಾಡಲಾಗುತ್ತೆ. ಉತ್ತಮ ವೇಟ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ. ಈ ವಿಡಿಯೋ ಒಂದ್ಸಲ ನೀವು ಗಮನ ಕೊಟ್ಟು ನೋಡಿ. ಫ್ರಂಟ್ ವೀಲ್ಗಳು ಬರೀ ಎಡಕ್ ಬಲಕ್ ಮಾತ್ರ ಟರ್ನ್ ಆಗಲ್ಲ. ನಾವು ಟೂ ವೀಲರ್ಗಳಲ್ಲಿ ಕಾರ್ನರಿಂಗ್ ಮಾಡುವಾಗ ವೀಲ್ಗಳು ಬೆಂಡ್ ಆಗೋ ರೀತಿಯೇ ಟ್ರೈಕ್ಗಳ ವೀಲ್ಗಳು ಬೆಂಡ್ ಕೂಡ ಆಗ್ತವೆ. ನೋಡಿ, ಈ ವಿಡಿಯೋದಲ್ಲಿ ನಿಮಗೆ ಇನ್ನೂ ಕ್ಲಿಯರ್ ಆಗಿ ಪಿಕ್ಚರ್ ಸಿಗುತ್ತೆ. ಯಾಮಹಾ ನೈಕೆನ್ ಟಿಲ್ಟಿಂಗ್ ಮೆಕ್ಯಾನಿಸಮ್ ಇದು. ಟ್ರೈಕ್ಗಳ ಹೈಲೈಟೇ ಇವುಗಳ ಅದ್ಭುತ ಸಸ್ಪೆನ್ಷನ್ ಸೆಟಪ್. ಮಾಡ್ರನ್ ಕಾರುಗಳಂತಹ ಸಸ್ಪೆನ್ಷನ್ ಸೆಟಪ್ ಇವುಗಳಲ್ಲಿರುತ್ತೆ. ಬ್ಯಾಡ್ ಬಾಯ್ ಟ್ರೈಕ್ನ ವೀಲ್ಗಳು 45 ಡಿಗ್ರಿವರೆಗೂ ಬೆಂಡ್ ಆಗ್ತವೆ. ಅಷ್ಟಾಗಲಿಲ್ಲ ಅಂದರೆ ಅದರಲ್ಲಿ ಗಂಟೆಗೆ 200 ಕಿಲೋಮೀಟರ್ ರೀಚ್ ಆಗೋಕೆ, ಈ ಟ್ರೈಕ್ಗಳಲ್ಲಿ ಸ್ಪೋರ್ಟಿ ಎಕ್ಸ್ಪೀರಿಯನ್ಸ್ ಇರೋಕೆ ಹೇಗೆ ಸಾಧ್ಯ? ಇನ್ನು ಬೆಲೆ ವಿಚಾರಕ್ಕೆ ಬಂದರೆ ಈ ಟ್ರೈಕ್ನ ಬೆಲೆ ಸುಮಾರು 15 ಲಕ್ಷ ರೂಪಾಯಿ ಇರೋ ಸಾಧ್ಯತೆ ಇದೆ. ಭಾರತದಲ್ಲಿ ಇದಕ್ಕಿಂತ ಕಮ್ಮಿ ಬೆಲೆಯ ಫುಲ್ ಪ್ಲೆಜ್ಡ್ ಕಾರ್ಗಳೇ ಇವೆ, EVಗಳೇ ಇವೆ. ಆದರೆ ಅದ್ಯಾವುದರಲ್ಲೂ ಇಷ್ಟು ಪವರ್ ಸಿಗಲ್ಲ. ಗಂಟೆಗೆ 200 ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋಗೋದಂತೂ ಬಹಳ ಕಷ್ಟದ ವಿಚಾರ. ಸೊ ಸೂಪರ್ ಬೈಕ್ಗಳಿಗೆ ಹತ್ತಾರು ಲಕ್ಷ ರೂಪಾಯಿ ಖರ್ಚು ಮಾಡೋರಿಗೆ ಇದು ಆಲ್ಟರ್ನೇಟಿವ್ ಆಪ್ಷನ್ ಆಗಬಹುದು. ಯಾಕಂದರೆ ಸೂಪರ್ ಬೈಕ್ಗಳಿಗೆ ಕಂಪೇರ್ ಮಾಡಿದ್ರೆ ಈ ಟ್ರೈಕ್ನಲ್ಲಿ ಹೋದರೆ ಅಟ್ಲೀಸ್ಟ್ ಮಳೆ ಬಿಸಿಲಿಂದ ರಕ್ಷಣೆನೂ ಸಿಗುತ್ತೆ, ಬೈಕ್ ರೀತಿಯ ಫೀಲಿಂಗ್ ಕೂಡ ಸಿಗುತ್ತೆ, ಕಾರ್ ರೀತಿಯ ಥ್ರಿಲ್ ಕೂಡ ಸಿಗುತ್ತೆ. ಆಲ್ ಇನ್ ಒನ್ ಕಾಂಬಿನೇಷನ್ ಥರ ವರ್ಕೌಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಎಲೆಕ್ಟ್ರಿಕ್ ಕಾರ್ಗಳಿಗೆ ಕಾಂಪಿಟೇಷನ್. ಭಾರತದಲ್ಲಿ ಇಷ್ಟೆಲ್ಲ ಟೂ ವೀಲರ್ ಕಂಪನಿಗಳಿದ್ರು ಟ್ರೈಕ್ಗಳನ್ನು ತರೋ ಸಾಹಸಕ್ಕೆ ಯಾರೂ ಕೈ ಹಾಕಿಲ್ಲ. ಅದೇ ಕಂಪನಿಗಳು ವಿದೇಶಗಳಲ್ಲಿ ಟ್ರೈಕ್ಸ್ ಬಿಡ್ತಾ ಇದ್ರು, ಭಾರತದಲ್ಲಿ ತಂದಿಲ್ಲ. ಬಹುಶಃ ಭಾರತದಲ್ಲಿ ಅಷ್ಟಾಗಿ ಪಾಪ್ಯುಲರ್ ಇಲ್ಲದೆ ಇರೋದು, ಜನಕ್ಕಿದ್ರ ಪರಿಚಯನೇ ಸರಿಯಾಗಿ ಇಲ್ಲದೆ ಇರೋದು ಕಾರಣ ಇರ್ಬೋದು. ಎಲ್ಲೋ ಒಬ್ಬೊಬ್ಬರು ಎಂಥೂಸಿಯಾಸ್ಟ್ಗಳು ಇವುಗಳನ್ನು ಇಂಪೋರ್ಟ್ ಮಾಡಿಕೊಂಡು ಯೂಸ್ ಮಾಡಬಹುದು. ಕೆಲವರು ತಮ್ಮ ನಾರ್ಮಲ್ ಬೈಕ್ಗಳನ್ನೇ ಮಾಡಿಫೈ ಮಾಡಿಕೊಂಡು ಸ್ವಲ್ಪ ಆ ಕಡೆ ಈ ಕಡೆ ಓಡಾಡಿಸಿರೋದು ಉಂಟು. ಸೊ ಭಾರತದಲ್ಲೂ ಕೂಡ ಟ್ರೈಕ್ ಟ್ರೆಂಡ್ ಶುರು ಮಾಡೋಕೆ ಬ್ಯಾಡ್ ಬಾಯ್ ಅನ್ನೋ ಈ ಕಂಪನಿ ಪ್ರಯತ್ನ ಪಡ್ತಿದ್ದೀವಿ ಅಂತ ಹೇಳ್ತಿದೆ. ಮೊದಲ್ VC ಅನ್ನೋ ಚೆನ್ನೈ ಮೂಲದ ವೆಂಚರ್ ಕ್ಯಾಪಿಟಲಿಸ್ಟ್ ಸಂಸ್ಥೆ ಈ ಬ್ಯಾಡ್ ಬಾಯ್ ಮೇಲೆ ಹೂಡಿಕೆ ಮಾಡಿದೆ. ಸದ್ಯ ಈ ಟ್ರೈಕ್ ಇನ್ನೂ ಪ್ರೋಟೋಟೈಪ್ ಸ್ಟೇಜ್ನಲ್ಲಿದೆ. 2026ಕ್ಕೆ ಇದರ ಪ್ರೊಡಕ್ಷನ್ ಶುರುವಾಗೋ ಚಾನ್ಸಸ್ ಇದೆ. ಟ್ರೈಕ್ಗಳು ಲೈಫ್ ಸ್ಟೈಲ್ ಸೆಗ್ಮೆಂಟ್ನ ವಾಹನಗಳು. ಸದ್ಯಕ್ಕೆ ಭಾರತದಲ್ಲಿ ಬೇರೆ ಕಂಪನಿಯ ಟ್ರೈಕ್ಗಳಿಲ್ಲದೆ ಇರೋದ್ರಿಂದ ಇದಕ್ಕೆ ಆ ಸೆಗ್ಮೆಂಟ್ನಲ್ಲಿ ಕಾಂಪಿಟೇಷನ್ನೇ ಇಲ್ಲ. ಆದರೆ ರೆಗ್ಯುಲರ್ ಇವಿಗಳಲ್ಲಿರೋ ಪ್ರಾಕ್ಟಿಕ್ಯಾಲಿಟಿ, ಸ್ಪೇಸ್, ಕಂಫರ್ಟ್ ಎಲ್ಲ ಇದರಲ್ಲಿ ಸಿಗೋದಿಲ್ಲ. ಸೊ ಇದು ಎಂಥೂಸಿಯಾಸ್ಟ್ಗಳ ವಾಹನ. ಆದರೆ ನಿಧಾನಕ್ಕೆ ಭಾರತದ ಆಟೋಮೊಬೈಲ್ ಮಾರ್ಕೆಟ್ ಎಕ್ಸ್ಪಾಂಡ್ ಆಗ್ತಾ ಇದೆ, ಮೆಚೂರ್ ಆಗ್ತಿದೆ. ಎಲ್ಲ ರೀತಿಯ ವಾಹನಗಳಿಗೂ ಖರೀದಿದಾರರಿದ್ದಾರೆ, ಉತ್ಪಾದಕರು ಇದ್ದಾರೆ. ಒಂದು ರೀತಿ ಮೆಚೂರ್ಡ್ ಮಾರ್ಕೆಟ್ ರೀತಿ ಸಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಎಕ್ಸ್ಪ್ಯಾಂಡ್ ಆಗ್ತಿದೆ ಅನ್ನೋದಂತೂ ಇಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.